ನಮಸ್ಕಾರ. ನಮ್ಮ ಮಿತ್ರವಲಯದಲ್ಲಿ ಕೆಲವು ಜನರು ಮಿತ್ರರಿದ್ದಾರೆ. ಹೇಗಿದ್ದಾರೆ ಅಂದರೆ ಅವರು ನಮಗೆ ಮಜಾಕ್ ಮಾಡ್ತಿರ್ತಾರೆ. ನಮ್ಮ ಮಿತ್ರವಲಯದಲ್ಲಿರ್ತಕ್ಕಂಥ ಕೆಲವು ಜನರನ್ನ ನನ್ನನ್ನು ಮಜಾಕ್ ಮಾಡ್ತಿರ್ತಾರೆ. ಮಜಾಕ್ ಮಾಡಿ ಏನೇನೋ ಅಂತಿರ್ತಾರೆ. ಆದರೆ ಆ ಮಿತ್ರರ ಒಂದು ಮಜಾಕ್ನಲ್ಲಿ ಒಂದು ಸತ್ಯ ಇರ್ತದೆ. ಆ ಮಜಾಕ್ನಲ್ಲಿ ಮಜಾಕ್ ಏನು ಮಾಡ್ತಾರಲ್ಲ, ಅದರಲ್ಲಿ ಒಂದು ಸತ್ಯ ಇರ್ತದೆ. ಆ ಒಂದು ಸತ್ಯವನ್ನು ನಮಗೆ ಹೇಳುವ ಪ್ರಯತ್ನ ಆ ಮಜಾಕ್ ಮೂಲಕ ಮಾಡ್ತಿರ್ತಾರೆ ಅವರು. ಯಾಕಂದ್ರೆ ನಮ್ಮ ಮೇಲೆ ಒಂದು ಕಾಳಜಿ ಇರ್ತದೆ ಅವ್ರಿಗೆ, ನಾವು ತಿದ್ಕೊಂಡು ನಡೀಲಿ ಅನ್ನೋದು. ನೇರವಾಗಿ ಹೇಳಿದ್ರೆ ನಾವು ಸಿಟ್ಟಾಗ್ತೀವಿ, ಅದನ್ನು ಸ್ವೀಕರಿಸೋದಿಲ್ಲ ನಾವು. ಆ ಸ್ವೀಕರಿಸೋದಿಲ್ಲ ಅನ್ನೋದಕ್ಕಾಗಿ ಅವ್ರು ಏನು ಮಾಡ್ತಾರೆ ಅಂದ್ರೆ ನಮ್ಮನ್ನು ತಿದ್ದಿಸಿ ನಮ್ಮನ್ನು ಸರಿದಾರಿಗೆ ತೆಗೆದುಕೊಂಡು ಹೋಗೋ ಸಲುವಾಗಿ ಮಜಾಕ್ ಮಾಡ್ತಿರ್ತಾರೆ. ಆ ಮಜಾಕ್ ಮಾಡೋದ್ರಲ್ಲಿ ಅದು ಕೇವಲ ಮಜಾಕ್ ಆಗಿರೋದ್ರಲ್ಲ, ಅದರಲ್ಲಿ ಒಂದು ಸತ್ಯ ಇರ್ತದೆ. ಅದರಲ್ಲಿ ಒಂದು ಏನಿರ್ತದೆ ಅಂದರೆ ಸತ್ಯ ಇರ್ತದೆ. ಆ ಸತ್ಯವನ್ನು ನಾವು ಅರ್ಥಕೊಳ್ಬೇಕು. ಅರ್ಥಕೊಂಡೇವು ಅಂದರೆ ನಮ್ಮ ಜೀವನದಲ್ಲಿ ನಾವೊಂದು ತಪ್ಪನ್ನು ಕಂಡುಕೊಂಡಂತೆ ಆ ತಪ್ಪಿನ ಸುಧಾರಣೆ ಮಾಡ್ಕೊಳ್ಳೋಕ್ಕೆ ಒಂದು ಹೆಜ್ಜೆ ಇಡೋಕ್ಕೆ ಸಾಧ್ಯ ಆಗ್ತದೆ. ಆ ತಪ್ಪಿನ ಸುಧಾರಣೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ತಪ್ಪನ್ನು ಸುಧಾರಣೆ ಮಾಡ್ಕೊಂಡೇವು ಅಂದ್ರೆ ನಮ್ಗೆ ಒಳ್ಳೇದಾಗ್ತದೆ. ಅದೇ ತಿಳಿಸೋದಕ್ಕಾಗಿ ಆ ಮಿತ್ರರು ಮಜಾಕನ್ನು ಮಾಡ್ತಿರ್ತಾರೆ. ಏ ಮಜಾಕ್ ಮಾಡೀನಿ ಅಂತಂತಾರೆ, ಸೀರಿಯಸ್ ಆಗಿ ತೊಗೊಬೇಡ, ಇದು ಗಂಭೀರವಾಗಿ ಪರಿಗಣಿಸ್ಬೇಡಪ್ಪ ಅನ್ನೋ ಮಾತನ್ನು ಅವ್ರು ಹೇಳ್ತಿರ್ತಾರೆ ಖರೆ. ಅದು ಮಜಾಕ್ ಅಂತೇಳಿ ನಮಗೂ ಅನ್ನಿಸ್ತಿರ್ತದೆ ಖರೆ. ಆದರೆ ಅದು ಒಂದು ಸತ್ಯ ಆಗಿರ್ತದೆ ಅನ್ನೋದು ಕೂಡ ನಾವು ಗಮನಿಸಬೇಕು. ಆ ಸತ್ಯವನ್ನು ನಾವು ಗಮನಿಸಿದೆವು ಅಂದರೆ ಅದರಲ್ಲಿ ಸ್ವಲ್ಪ ನಾವು ಬದಲಾವಣೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿದೆವು ಅಂದರೆ, ಯಾಕಂದ್ರೆ ನಮ್ಮ ಮಿತ್ರರು ನಮ್ಮ ಮ್ಯಾಲಿನ ಕಾಳಜಿಯಿಂದಲೇ ಅದನ್ನ ಹೇಳ್ತಿರ್ತಾರೆ, ಸ್ವಲ್ಪ ಬದಲಾವಣೆ ಆಗಲಿಕ್ಕ, ಸ್ವಲ್ಪ ಬದಲಾವಣೆ ಆದರು ಅಂದರೆ ಮತ್ತಷ್ಟು ಅವ್ರ ಬದುಕು ಸುಂದರ ಆಗ್ತದೆ. ನಮ್ಮ ಬದುಕು ಸುಂದರವಾಗಿ ನೋಡಿ ಅವ್ರಿಗೆ ಖುಷಿ ಆಗ್ತದೆ. ಅದಕ್ಕಾಗಿ ನಮ್ಮನ್ನು ಬದಲಾಯಿಸುವ ಒಂದು ಪ್ರಯತ್ನ ಆ ಮಜಾಕ್ ಮೂಲಕ ಅವ್ರು ಮಾಡ್ತಿರ್ತಾರೆ. ಎಲ್ಲ ಮಜಾಕ್ಗಳು ಮಜಾಕಲ್ಲ, ಅದರಲ್ಲಿ ಕೆಲವೊಂದು ಮಜಾಕ್ಗಳಲ್ಲಿ ಸತ್ಯ ಇರ್ತದೆ, ಅದನ್ನು ನಾವು ಗಮನಿಸಬೇಕು. ಮತ್ತು ಎಲ್ಲ ಮಜಾಕ್ಗಳಲ್ಲಿ ಕೂಡ ಸತ್ಯ ಇರಲ್ಲ. ಎಲ್ಲ ಮಜಾಕ್ ಏನು ಮಾಡ್ತಾರಲ್ಲ ಅದರಲ್ಲಿ ಸತ್ಯ ಇರಲ್ಲ. ಕೆಲವೊಂದು ಮಜಾಕ್ಗಳಲ್ಲಿ ಸತ್ಯ ಇರ್ತದೆ, ಅದನ್ನು ನಾವು ಗಮನಿಸಬೇಕು. ಗಮನಿಸಿ ತಿಳ್ಕೊಬೇಕು, ತಿಳ್ಕೊಂಡ ನಂತರ ತಿದ್ಕೋಬೇಕು. ಅಂದಾಗ ಮಾತ್ರ ಅಲ್ಲಿ ಒಂದಿಷ್ಟು ಬದಲಾವಣೆ ಶುರುವಾಗ್ತದೆ. ಆ ಬದಲಾವಣೆ ಶುರುವಾಯಿತು ಅಂದರೆ ಆ ಮಿತ್ರರಿಗೆ ಒಂದು ಆಶ್ಚರ್ಯ ಆಗ್ತದೆ, ಖುಷಿ ಆಗ್ತದೆ. ನೋಡಪ್ಪ, ನಾವು ಮಜಾಕ್ ಮಾಡ್ತಿದ್ದೆವು, ಬದಲಾವಣೆ ಆದ, ಈಗ ಸರಿದಾರಿಗೆ ಬಂದ ಅಂಥೇಳಿ ಅವ್ರಿಗೂ ಒಂದು ಸಂತೋಷ ಆಗ್ತದೆ. ಅದಕ್ಕೆ ನಾವು ನೀವೆಲ್ಲ ನಮ್ಮನ್ನು ಯಾರಾದರೂ ಮಜಾಕ್ ಮಾಡಿದ್ರಂದ್ರೆ ಅವ್ರ ಮೇಲೆ ಕೋಪ ಮಾಡ್ಕೊಳ್ಳೋದು ಬೇಡ, ಬೇಸರ ಮಾಡ್ಕೊಳ್ಳೋದು ಬೇಡ. ಕೆಲವೊಂದು ಸಂದರ್ಭದಲ್ಲಿ ಮಜಾಕ್ ಅತಿಯಾದಾಗ ಬೇಸರ ಆಗ್ತದೆ, ಕೋಪ ಆಗ್ತದೆ. ಅತಿಯಾದ ಮಜಾಕ್ನು ನಾವು ಮಿತ್ರತ್ವದಲ್ಲಿ ಕೆಲವೊಂದು ನಡೀತಿರ್ತವೆ, ಮಾಡಬೇಕು. ಅವರು ನಮಗೆ ಮಜಾಕ್ ಮಾಡ್ತಾರೆ, ನಾವು ಅವ್ರಿಗೆ ಮಜಾಕ್ ಮಾಡ್ತೀವಿ. ಜೀವನವನ್ನು ಸ್ವಲ್ಪ ಸಂತಸದ ಸಮಯವನ್ನು ಕಳೀಲಿಕ್ಕೆ ಅದೊಂದು ದಾರಿ, ಅದು ಬೇಕು. ಯಾಕಂದ್ರೆ ಜೀವನ ಗಂಭೀರವಾಗಿ ಪರಿಗಣಿಸಿ ಬದುಕುವುದು ಬೇಕಾಗಿಲ್ಲ. ಜೀವನವನ್ನು ಹಗುರವಾಗಿ ಪರಿಗಣಿಸಿ ಆನಂದದಿಂದ ಸಾಗಿಸ್ಕೊಂಡು ಹೋಗೋದು. ಇಲ್ಲಿ ಭಾಳ ಗಂಭೀರವಾಗಿ ಪರಿಗಣಿಸಿ ಗಂಭೀರವಾಗಿ ಜೀವನ ಮಾಡೋದ್ರ ಅಲ್ಲಿ ಅರ್ಥ ಇಲ್ಲ. ಅದು ಸರಳವಾಗಿದ್ದು ಸಾದಾ ಸೀದಾ ಇದ್ದು ಎಲ್ಲ ಹಸಿ ಮಜಾಕ್ ನಕ್ಕೊಂತ ಕೆಲ್ಕೊಂತ ಮಜಾಕ್ ಮಾಡ್ಕೊತಿದ್ದು ಜೀವನ ಕಳೆಯೋದು. ಆ ಹಸಿ ಮಜಾಕ್ದಲ್ಲಿ, ಆ ನಗುವಿನಲ್ಲಿ, ಆ ಮಜಾಕ್ ಮಾಡೋದರಲ್ಲಿ ಕೆಲವೊಂದು ಸತ್ಯಗಳಿರ್ತಾವೆ. ಆ ಸತ್ಯಗಳನ್ನು ನಾವು ಗಮನಿಸಬೇಕು. ಗಮನಿಸಿದಾಗ ನಮ್ಮ ಬದುಕಿನಲ್ಲಿ ಬದಲಾವಣೆ ಮಾಡ್ಕೊಳ್ಳೋಕೆ ಒಂದು ದಾರಿಗಳು ಕಾಣ್ತಾವಲ್ಲಿ. ಆ ದಾರಿಗಳಿಂದ ನಮ್ಮ ಬದುಕಿಗೆ ಒಂದು ಹೊಸ ದಾರಿ ಸಿಗ್ತದೆ, ಒಂದು ವೇಗ ಸಿಗ್ತದೆ. ಅದಕ್ಕಾಗಿ ನಮ್ಮ ಮಿತ್ರರು ನಮಗೆ ಮಾಡ್ತಕ್ಕಂಥ ಕೆಲವೊಂದು ಮಜಾಕ್ಗಳನ್ನು ಮಜಾಕ್ಗಳಂತೇಳಿ ತಿಳ್ಕೊಳ್ಳೋದು ಬೇಡ. ಕೆಲವೊಂದು ಅದರಲ್ಲಿ ಸತ್ಯ ಇದ್ದದ್ದನ್ನು ಗಮನಿಸಿ ಸ್ವೀಕರಿಸೋಣ. ಧನ್ಯವಾದಗಳು.